ವೀಕ್ಷಕರೇ, ಈ ಫಿಲ್ಟರ್ ಬೋರ್, ಮರಳು ಬೋರ್ ಅಂತ ಕರಿತೀವಿ, ಫಿಲ್ಟರ್ ಬೋರ್ ಅಂತ ಕರಿತೀವಿ. ಈ ಥರದಲ್ಲಿ ಬೋರ್ವೆಲ್ ಕೊರಿತಕ್ಕಂಥ ಒಂದು ತಾಂತ್ರಿಕತೆ ಇವತ್ತು ಕೊರಟಗೆರೆ ತಾಲೂಕಲ್ಲಿ ಇದ್ದೀನಿ. ನಮ್ಮೊಟ್ಟಿಗೆ ಲೋಕೇಶ್ ಅಂತ ಇದ್ದಾರೆ. ಇವರು ಬೋರ್ವೆಲ್ನ ಫಿಲ್ಟರ್ ಬೋರ್ ಕೊರಿತಕ್ಕಂಥವ್ರು. ಇವರು ಸುಮಾರು ನೂರಾರು ಬೋರ್ವೆಲ್ಗಳನ್ನ ಫಿಲ್ಟರ್ ಬೋರ್ಗಳು ತೆಗೆದಿದ್ದಾರೆ. ಸುಮಾರು ನಲ್ವತ್ತಡಿವರೆಗೆ ಭಾಳ ಬೋರ್ವೆಲ್ ತೆಗೆದಿದ್ದಾರೆ. ಈ ಫಿಲ್ಟರ್ ಬೋರ್ ತೆಗಿತಕ್ಕಂಥ ತಾಂತ್ರಿಕತೆ ಬಹಳಷ್ಟು ಜನ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಲೋಕೇಶ್ ಅವರೇ ನಮಸ್ಕಾರ. ಇದೇನಿದು ಫಿಲ್ಟರ್ ಬೋರ್ ಹೆಂಗ್ ಮಾಡೋದು ಹೆಂಗೆ ಹೇಳಿ?
ಸೊ ಇದು ಮಾಮೂಲಿ ಇದನ್ನ ಹಾಕಿರ್ತೀವಿ, ಹಾಕಿಬಿಟ್ಟು ಸುತ್ತಲೂ ತಿರುಗ್ತೀವಿ ಹಿಂಗೆ.
ಹ್ಮ್ ಅಲ್ಲ, ಈಗ ಫಸ್ಟ್ ನಲ್ ನಲ್ ಮೇಲೆ ಇದು ಇಟ್ಬಿಟ್ಟು ಹಿಂಗೆ ತಿರ್ಗಿಸ್ತಾ ಹೋಗ್ತೀರಿ.
ಆರ್ ಎಫ್ ಹಾಂ, ಅದರಲ್ಲಿ ಆರ್ ಎಫ್ ಎಲ್ ಹಾಕಿ ಹಾಂ ತಿರ್ಸ್ಕೊಂತೀವಿ.
ಇಲ್ಲಿ ಈಗ ರಾಡ್ ಇಟ್ಟು ಹಿಂಗೆ ತಿರ್ಗಿಸ್ಕೊಂತ ಹೋಗೋದು, ಹಿಂಗೆ ತಿರುಗುತ್ತೆ.
ಹಾಂ, ಓಕೆ ಓಕೆ.
ಹಿಂಗೆ ತಿರುಗಿದಷ್ಟು ಇಲ್ಲಿ ಮಣ್ಣು ಬರಕ್ಕೆ ಸ್ಟಾರ್ಟ್ ಆಗುತ್ತಾ?
ಹಾಂ, ಮಣ್ಣು ಮ್ಯಾಕ್ ಬರುತ್ತೆ.
ಹ್ಮ್
ಮಣ್ಣು ಮ್ಯಾಕ್ ಬಂದಾಗ ನಾವು ತೊಳೆದಾಕಿ ತೊಳೆದಾಕಿ ಮಾಮೂಲಿ ಅದೇ ಮಾಡ್ತೀವಿ.
ಹ್ಮ್ ಅಂದ್ರೆ ನೀವು ಇದು ಎರಡು ಅಡಿ ಐತಾ?
ನೀರು ಎರಡು ಹಾಂ, ಮಣ್ಣು ಹೊರಗೆ ಹಾಕ್ತೀವಿ.
ಒಂದೂವರೆ ಎರಡು ಅಡಿ ಇದೆ. ಅಷ್ಟು ತೆಗೆಯೋದು, ಮಣ್ಣು ಹೊರಗೆ ಹಾಕೋದು, ಮತ್ತೆ ತೆಗೆಯೋದು. ಹ್ಮ್
ಎರಡಡಿ ನೀರು ಸಿಗೋ ತನಕ ಕೊರ್ತೀವಿ.
ಇದ್ರಾಗೆ ಹೋಗ್ತೀರಾ ನೀರು ಸಿಗೋವರೆಗೆ ಇದ್ರಾಗೆ.
ಹಾಂ, ಇದ್ರಾಗೆ ಹಾಂ ಇದ್ರಾಗೆ ಕೊರ್ತೀವಿ.
ಸುಮಾರು ನೀರು ಇಪ್ಪತ್ತಡಿ ಇದ್ರೆ ಇಪ್ಪತ್ತಡಿವರೆಗೆ ಹಿಂಗೆ ಹೋಗ್ಬೇಕು.
ಹಾಂ, ಇದ್ರಾಗೆ ಹೋಗ್ಬೇಕು.
ಹ್ಮ್
ಆಮೇಲೆ ನೀರು ಸಿಕ್ಕಿದಾಗೇನ ಆ ಕೇಸಿಂಗ್ ಬಿಟ್ಕೊಂಡು ಒಳಗೆ ಮಣ್ಣು ತೆಗಿತೀವಿ.
ಹ್ಮ್ ಹ್ಮ್ ಕೇಸಿಂಗ್ ಪೈಪ್ ಹಾಕ್ತೀರಾ?
ಹ್ಞೂ, ಹಾಂ, ಇಪ್ಪತ್ತೆರಡು.
ಎಷ್ಟು ಇಪ್ಪತ್ತಡಿವರೆಗೂ? ಮತ್ತೆ ಮತ್ತೆ ಇದನ್ನೇ ತಿರುಗಿಸ್ತೀರಾ?
ಇಲ್ಲ ಇಲ್ಲ, ಅದು ಸೆಲ್ಲು.
ಸಣ್ಣದು ಆ ಸೆಲ್ ತೆಗೆದ್ಬಿಡ್ತು. ಮುಗಿದ ತಕ್ಷಣ ಇಪ್ಪತ್ತಡಿ ಆದ್ಮೇಲೆ ಕೇಸಿಂಗ್ ಪೈಪ್ ಹಾಕೊಂತಾರೆ. ಕೇಸಿಂಗ್ ಹಾಕಿದ್ಮೇಲೆ ಕೇಸಿಂಗ್ ಒಳಗೆ ಇದು ಇಳಿಸ್ತಾರೆ.
ಹಾಂ, ಸೆಲ್ಲು ಇದು ಒಳಗೆ ಇಟ್ಟು ಮರಳು ತೆಗಿತೀವಿ ಒಳಗಡೆ.
ಹಾಂ, ಇಳಿಸಿದ ಹೋಗುತ್ತೆ. ಹ್ಞೂ ಅಲ್ಲ, ಇದು ನಿಮಗೆ ಕುಟ್ಟದ
ಸರಿ, ಎದ್ದು ಕುಕ್ಕಿ ತೋರ್ಸು.
ಹಾಂ, ಈ ಥರ ಈ ಥರ ಕೊಟ್ಟಿದ್ರೆ ಮರಳು ಇದ್ರೊಳಗೆ ಒಳಗೆ ಒಳಗೆ ಒಳಗಡೆ ಬರುತ್ತೆ.
ಹಾಂ ಹಾಂ ಸೇರ್ಕೊಳ್ಳುತ್ತೆ.
ಹಾಂ,
ಹ್ಞೂ
ಕೆಳಗಡೆ ನಮಗೆ ತೋರ್ಸೋದು, ಅದು
ಅವಾಗ ಈ ಪ್ಲಾಸ್ಟಿಕ್ ಹಾಕಿ ಹಾಂ
ಕೆಳಗಡೆ ಮುಚ್ಚಿದೆ.
ಲಾಕ್ ಆಗುತ್ತೆ ಒಳಗಡೆ ಮಣ್ಣು ಅಂತ.
ಅದು ಹೆಂಗೆ ಅದು ಹಂಗಾಗುತ್ತೆ? ಹಾಂ, ಕುಟ್ಟದೋಗಿ ಇದ್ರೊಳಗೆ ಸೇರ್ಕೊಳ್ಳುತ್ತೆ.
ಹಾಂ ಒಳಗಡೆ ಬರುತ್ತೆ.
ಇವಾಗ ಅದು ಮೇಲೆ
ಹಾಂ
ತಿರ್ಗಾ
ಹೋಗುತ್ತೆ.
ಈಚೆ ಬರಲ್ಲ.
ಹಾಂ
ಮರಳು ಪ್ರೆಸ್
ಮರಳು ಒಳಗೆ ಹೋದಾಗ ಕರೆಕ್ಟ್
ಒಳಗೆ ಹೋದ ತಕ್ಷಣ ಅದು ಬಂದಾಗುತ್ತೆ. ಆ ತೂಕಕ್ಕೆ
ಮಾಡಿದಾಗ ಲಾಕ್ ಆಗುತ್ತೆ.
ಪ್ಯಾಕ್ ಆಗುತ್ತೆ.
ತೂಕಕ್ಕೆ ಪ್ಯಾಕ್ ಆಗುತ್ತೆ.
ಹಾಂ, ಪ್ಯಾಕ್ ಆಗುತ್ತೆ.
ಓ, ಇದೇ ಇಂಪಾರ್ಟೆಂಟ್ ಇಲ್ಲಿ.
ಇಂಪಾರ್ಟೆಂಟ್ ಇದೆ ಮೇನ್.
ಹ್ಞೂ ಈ ಥರ ಇದೊಂಥರ ವಿಂಡೋ.
ಹಾಂ
ಹಾ,
ಓಕೆ, ಈ ಥರದ ಇಷ್ಟು ಒಂದೊಂದು ಎರಡು ಎಷ್ಟು ಮರಳು ತಕ್ಕಂತ ತೆಗೆದು ಮತ್ತೆ ಇಳಿಸೋದು.
ಹಾಂ, ಎರಡು ಅಡಿ ಒಳಗೆ ತೆಗಿತೀವಿ. ತಿರ್ಗಾ
ಹ್ಞೂ
ಅದು ಇಪ್ಪತ್ತಡಿವರೆಗೂ ಕೇಸಿಂಗ್ ಅಲ್ಲಿ ಪೈಪ್ ತಿರುಗಿಸ್ಕೋತ ಹೋಗ್ಬೇಕು ಸರ್.
ಆಳ ಹೋದಷ್ಟು ಇಲ್ಲಿ ಪೈಪ್ ಆಗ್ತಾ ಬರ್ತದೆ.
ಹ್ಞೂ ಈ ಪೈಪ್ ಉದ್ದಕ್ಕೆ ಹಾಕಂತ
ಪೈಪ್ ಹಾಕ್ತೀವಿ ಹೈಟ್ ಒಳಗಡೆ ಇದಾವಲ್ಲ.
ಪ- ಸುತ್ತ ಪೈಪ್ ಕಟ್ಕೊಂತಾರೆ, ನಿಂತ್ಕೊಳ್ಳೋದಿಕ್ಕೆ ಸ್ಟ್ಯಾಂಡ್ ಮಾಡ್ಕೊಂತಾರೆ, ನಿಂತ್ಕೊಂಡು ಅದ್ರಲ್ಲಿ ಕೂತವೆ.
ಹ್ಞೂ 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 ಈ ಥರದಲ್ಲಿ ನೀವು ಬೋರ್ವೆಲ್ ಮಾಡ್ತಾ ಹೋಗ್ತೀರ.
ಹೌದು ಹೌದು
ಈಗ ನೀರು ಸಿಕ್ಕ ಮೇಲೆ ಒಳಗಡೆ ಮತ್ತೆ ಪೈಪು ಇಪ್ಪತ್ತಡಿ ಹಾಕಿರ್ತಾರೆ ಕೆಳಗಡೆ ಮತ್ತೆ ಪೈಪ್.
ಸರ್. ಇಲ್ಲ, ಅದು ಆಳ ಹೋದಂಗೆ ಹೋದಂಗೆ ನಾವು ಇನ್ನೂ ಪೈಪ್ ಜೆಟ್ ಹಾಕೊಂಡು ಹೋಗ್ತೀವಿ.
ಹ್ಞೂ Casing Pipe.
Casing pipe.
Casing pipe jet ಹಾಕೊಂಡು ಜೆಟ್ ಹಾಕೊಂಡು ನೀವು ಪೈಪ್ ಜೆಟ್ ಹಾಕೊಂಡು ಹೋಗ್ತೀವಿ.
ಹ್ಞೂ ಕೇಸಿಂಗ್ ಪೈಪ್ ಕಬ್ಬಿಣದ ಹಾಕ್ಬೇಕು ಹಾಕ್ತೀರಾ?
ಹಾಂ, ಗಟ್ಟಿ ಸಿಗೋವರೆಗೂ ನಾವು ಕರಿತೀವಿ ಗಟ್ಟಿ.
ಹ್ಞೂ ಗಟ್ಟಿ ಸಿಕ್ಕ ಮೇಲೆ ಈಗ ನಿಲ್ಲಿಸ್ತೀರಲ್ಲ, ಆ ಕೇಸಿಂಗ್ ಪೈಪ್ ಹೊರಗೆ ತಗೊಂತೀರಾ?
ಹ್ಞೂ, ನಿಲ್ಲಿಸ್ತೀವಿ ಅಲ್ಲಿ. ಹ್ಞೂ ಸರ್. ಹೊರಗೆ ಅಂದ್ರೆ ಹೊರೊಳಗಡೆ ಕೇಸಿಂಗ್ ಒಳಗೆ ಫಿಲ್ಟರ್ ಹಾಕ್ತೀವಿ ಒಂದು.
ಫಿಲ್ಟರ್ ಪೈಪ್ ಪಿ ವಿ ಸಿ ಹಾಕ್ತೀರಾ? P V C pipe
ಹಾಂ, P C ಎರಡೂವರೆ ಪಿ ಪಿ ಸಿ ಹಾಕಿ ಸುತ್ತಲೂ.
ಎರಡೂವರೆ ಇಂಚಿಂದು, ನಾಲ್ಕು ಇಂಚಲ್ಲ?
ಹಾಂ, ಇಲ್ಲ ಸರ್, ನಾಲ್ಕು ಇಂಚ್ ಬಿಡೋಕ್ಕಲ್ಲ, ಜಲ್ಲಿ ಬಿಡ್ಬೇಕಲ್ಲ, ಜಲ್ಲಿ ಬರ್ಬಿಡ್ತೀವಿ ಒಳಗಡೆ.
ಹ್ಞೂ ಎರಡೂವರೆ ಇಂಚೇ ಬಿಡೋದು. ಹಾಂ ಹಾಂ ಎರಡೂವರೆ ಇಂಚ್ ಅಂದರೆ ಇದಕ್ಕಿಂತ ಚಿಕ್ಕದು.
ಹಾಂ, ಇದಕ್ಕೆ ಚಿಕ್ಕದಿರುತ್ತೆ. ಅದರೊಳಗೆ ಪೈಪ್ ಇಟ್ಬಿಟ್ಟು ಸುತ್ತಲೂ ಜಲ್ಲಿ ಉಯ್ಕೋತೀವಿ.
ಹ್ಞೂ ಓ, ಎರಡೂವರೆ ಇಂಚಿನ ಪೈಪ್ ಒಳಗೆ ಪೂರ್ತಿ ಮೂವತ್ತಡಿ ನಲವತ್ತಡಿ ಇಳಿಸಿ ಸುತ್ತ ಸಣ್ಣ ಜಲ್ಲಿ.
ಜಲ್ಲಿ ಉಯ್ಕೊಂಡು ಹಾಂ ಸಣ್ಣ ಜಲ್ಲಿ ಉಯ್ಕೊಂಡು ಉಯ್ಕೊಂಡು ಎರಡು ಇಂಚ್ ಮ್ಯಾಕ್ ಹತ್ಕೊಂಡು ಹೋಗ್ತೀವಿ ಮ್ಯಾಕನ.
ಹ್ಞೂ ಹ್ಞೂ ಈ ಪೈಪ್ ತಕ್ಕಂತ ತಕ್ಕಂತ ಬರ್ತೀರಾ?
ಹಾಂ, ಇದು ತಕೊಂಬರ್ತೀವಿ ಕೇಸಿಂದ.
ಹ್ಞೂ
ಅವಾಗ ಫಿಲ್ಟ್ರು ಮರಳು ಜಲ್ಲಿ ಎಲ್ಲ ಜಾಮ್ ಆಗಿ ತೂತ ಮಾಡ್ತೀವಿ ನಾಲ್ಕು ನಾಲ್ಕು ಇಂಚು.
ಆ ಪೈಪ್ ತೂತ್ಗಳು ಮಾಡ್ತೀರಾ? ಹ್ಞೂ ಹಂಗಾರೆ ಜೆಲ್ಲಿಲಿ ಫಿಲ್ಟರ್ ಆಗಿ ಪೈಪಲ್ಲಿ ಹೋಗಿ ನೀರಲ್ಲಿ ಸಂಗ್ರಹ ಆಗುತ್ತೆ.
ಜೆಲ್ಲಲ್ಲಿ ಫಿಲ್ಟರ್ ಆಗಿ ಬೈ ಬ್ಯಾಕ್ ಬರುತ್ತೆ. ಹ್ಞೂ ಹ್ಞೂ ಸರ್.
ಆಮೇಲೆ ಅದು ಫಿಲ್ಟರ್ ಪೈಪ್ ಪೈಪ್ ಮೇಲೆ ನೀವು ಮೋಟ್ರ್ ಇಟ್ಕೊಬೋದು ಡೈರೆಕ್ಟ್.
ಹಾಂ, ಮೋಟ್ರ್ ಡೈರೆಕ್ಟ್ ಹೊಡೆಯೋದು.
ಹ್ಮ್ ಈಗ ನೀವು ಹ್ಮ್ ಒಂಥರ ಉಸಿರು ಕಟ್ಟದಂಗೆ ಎಲ್ಲೂ ಗಾಳಿ ಹೋಗ್ಬಾರ್ದು, ಕ್ಲೀನಾಗಿ ಟೈಟ್ ಆಗ್ಬೇಕು.
ಅದೊಂಥರ ದಮ್ ಕಟ್ಟಿ ಎಳೀತು. ಉಸಿರು ಕಟ್ಟಿ. ಹಾಂ, ಗಾಳಿ ತಾಣಂಗಿಲ್ಲ ಇದಕ್ಕೆ. ಹಾಂ, ಗಾಳಿ ತಾಣಂಗಿಲ್ಲ, ಉಸಿರು ಕಟ್ಟಿ ಬ್ಯಾಕ್ ಎಳೆಯುತ್ತೆ.
ಹ್ಮ್ ಹ್ಮ್
ಇನ್ನು ಎಷ್ಟೇ ದೂರ ಇದ್ರೂ ಎಳೆಯುತ್ತೆ ನೀರು.
ಈ ಕೆಲಸ ಮಾಡ್ಬೇಕಾದ್ರೆ ನಾವೇನು ಮೊದಲು ಗುಂಡಿ ಹೊಡ್ಕೊಡ್ಬೇಕು ಸ್ವಲ್ಪ.
ಸೊ ಆಳ ಹೋಗಂಗಿದ್ರೆ ಗುಂಡಿ ಹೊಡಿಬೇಕು, ಇಲ್ಲ ಅಂದ್ರೆ ಮೇಲಿಂದನೇ ಕುಡಿತೀವಿ, ಕೊರಿತೀವಿ.
ಹ್ಮ್ ಇಪ್ಪತ್ತಡಿ ಆದ್ರೆ
ಇಪ್ಪತ್ತು ಇಪ್ಪತ್ತೈದು ಅಡಿ ಇಪ್ಪತ್ತೆಂಟು ಅಡಿವರೆಗೂ ಮೇಲಿಂದ ಕೊರಿತೀವಿ.
ಹ್ಮ್ ನಾವು ಮೂವತ್ ನಲವತ್ತು ಬೇಕು ಅಂತಂದ್ರೆ ನೀವು ಅಟ್ಲೀಸ್ಟ್ ಒಂದು
ಆ ಸ್ವಲ್ಪ ಇನ್ನೂ ಆಳ ಹೋಗಂಗಿದ್ರೆ ಹಾಂ ಹಾಂ ಒಟ್ಟಿನ ತಳ ತೋರ್ಸೋ ತನಕ ಬಿಡಲ್ಲ ಅವು. ತಳದ ಕೊರತೆ ಕೊರಿತೀವಿ, ಮೇಲೆಲ್ಲ ಕುಣ್ಸ ಕುಣ್ಸಿಲ್ಲ,
ಬೇಡ, ಆಯ್ತು.
ಹ್ಮ್
ಗಟ್ಟಿ ಫುಲ್ ಗಟ್ಟಿ ಸಿಗೋವರೆಗೂ ಕೊರೆದಿವಿ.
ಓಕೆ. ಈ ತರದೊಂದು ಒಂದು ಬೋರ್ ಕೊರಿಯಕ್ಕೆ ನೀವು ಎಷ್ಟು ಜನ ಇರ್ತೀರಿ ಟೀಮ್ನಲ್ಲಿ?
ಸರ್ ನಾವು ಆರು ಜನ ಇರ್ತೀವಿ ಸರ್.
ಆರು ಜನ ಟೀಮ್.
ಹ್ಞೂ
ಹ್ಮ್ ಆರು ಜನ ಒಂದು ಬೋರ್ನ ಕೊರಿಲಿಕ್ಕೆ ಸುಲಭವಾಗಿದ್ದು ಏನೋ ಸಮಸ್ಯೆ ಬರಲಿಲ್ಲ ಅಂತ ಎಷ್ಟು ಟೈಮ್ ತಗೊಳುತ್ತೆ?
ಸರ್ ಒಂದು ನಾಲ್ಕು ಅವರ್ ಬೇಕು ಸರ್.
ನಾಲ್ಕು. ಒಂದು ದಿವಸಕ್ಕೆ ಎರಡು ಬೋರ್ ಬೇಕಾದ್ರೆ ಮಾಡ್ಬೋದು ಮಾಡ್ಬೋದು.
ಹ್ಞೂ ಹಾಂ, ಎರಡು ಬೋರ್ ಬೇಕು ಮಾಡ್ತೀವಿ. ಟೈಮ್ ತಗೊಂಡ್ರೆ ಸ್ವಲ್ಪ ಒಂದು ಎರಡು ಅವರ್ ಜಾಸ್ತಿ ತಗೊಳುತ್ತೆ.
ಹ್ಮ್ ಹ್ಮ್
ಕಲ್ಲು ಪಲ್ಲು ಅಷ್ಟು ಸಿಕ್ಕಿರೆ ತೆಗಿಯೋಕ್ಕೂ ಎಲ್ಲ ತೊಂದರೆ ಆಗಲ್ಲ, ಒಂದು ಎರಡು ಅವರ್ ಜಾಸ್ತಿ ಆಗುತ್ತೆ.
ಹ್ಮ್
ಮಳೆ ಆಗ್ಬಿಟ್ರೆ ಈಜಾಗಿ ಹೊರಟೋಗ್ಬಿಡುತ್ತೆ ನಮಗೆ.
ಹ್ಮ್ ಹ್ಮ್ ಓಕೆ. ಇದು ಒಂದು ಬೋರ್ ಮಾಡ್ಕೊಡಕ್ಕೆ ಈಗ ಇಲ್ಲೇ ನಿಮ್ಮ ಅಕ್ಕಪಕ್ಕದ ಊರುಗಳಾದ್ರೆ ಎಷ್ಟು ಚಾರ್ಜ್ ಮಾಡ್ತಾರೆ ಒಂದು ಬೋರ್ಗೆ?
ಹ್ಞೂ ಸೊ ಹದಿನೈದು ಸಾವಿರ ತಗೊಂತೀವಿ ನಾವು ಒಂದು ಬೋರ್.
ಎಷ್ಟು ಅಡಿ?
ಅಡಿಯಲ್ಲಿಲ್ಲ ಒಂದು ಬೋರು
ಒಂದು ಬೋರ್ ಅಂದ್ರೆ ಐವತ್ತು ಅಡಿ ಆಗ್ತಿತ್ತು, ನೂರು ಅಡಿಗೆ ಆಗುತ್ತೆ ಸಪೋಸ್.
ಅಲ್ಲ, ಅದೇನು ಇಪ್ಪತ್ತ ಮೂವತ್ತ ಐವತ್ತ ಅಷ್ಟಾಗಲ್ಲ,
ಹಂಗಾಗಲ್ಲ, ನಲವತ್ತಿಂದ ಐವತ್ತಡಿ, ಐವತ್ತಡಿ ಯಾವ ಹೊರಗಿಲ್ಲ ಇಂಥವರೆಗೂ
ಹಾಂ ಹಾಂ
ನಲವತ್ತರವರೆಗೂ ಮಾಡ್ಬೋದು.
ನಲವತ್ತಡಿ ಫಿಕ್ಸು.
ನಲವ
ನಲ್ವತ್ತು ಅಡಿಗೆ ಐದು
ಹಾಂ,
ನಲವತ್ತಡಿ
ಹದಿನೈದು ಸಾವಿರ ತಾನು ಚಾರ್ಜ್
ಹದಿನೈದು ಸಾವಿರ.
ಮಾಡ್ಕೊಡಕ್ಕೆ ಹದಿನೈದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀರಾ ಇಲ್ಲೇ ಆದ್ರೆ.
ಹಾಂ, ಇಲ್ಲೇ ಅದೇ.
ತುಂಬಾ ದೂರ ದೂರನವ್ರು ಫೋನ್ಗಳು ಮಾಡಿದ್ರೆ ಅವರು ಬಾಡಿಗೆ ಎಲ್ಲ ಅವರು
ದೂರ ಆದರೆ ಅದೇ ಸ್ವಲ್ಪ ಜಾಸ್ತಿ ಟ್ರಾನ್ಸ್ಪೋರ್ಟೇಷನ್.
ಟ್ರಾನ್ಸ್ಪೋರ್ಟೇಷನ್.
ಮಾಡ್ಕೊಡ್ಬೇಕು.
ಹ್ಞೂ
ಈ ಥರದಲ್ಲಿ ನೀವು ಈಗ ನಿಮ್ಮನ್ನ ಸಂಪರ್ಕ ಮಾಡ್ಬೇಕಾದ್ರೆ ಲೊಕೇಶನ್ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ.
ಹ್ಞೂ ಹೇಳಿ
ವಿಡಿಯೋದಲ್ಲಿ ಮಾಡಿ ಯೂಶಲಿ ಹಗಲಲ್ಲಿ ಬಿಸಿ ಇರುತ್ತೆ, ಸಂಜೆ ಅಥವಾ ಬೆಳಿಗ್ಗೆ ಟೈಮ್ ಮಾಡಿದ್ರೆ ನಿಮ್ಗೆ ಸಿಗ್ತಾರೆ. ಇವರು ಮರಳು ಬೋರ್, ಫಿಲ್ಟರ್ ಬೋರ್ ಅಂತ ಏನು ಟೆಕ್ನಾಲಜಿ ಇದೆಯಲ್ಲ, ನೀವು ಸಂಪರ್ಕ ಮಾಡಿ ನೀವು ಸಹ ಇವ್ರ ಸಹಾಯ ತಗೊಂಡು ತಗೊಂಡು ಮಾಡಿಸ್ಬೋದು. ನಮಸ್ಕಾರ.
ನಮಸ್ಕಾರ ಸರ್.
ಸ್ವಲ್ಪ ಬಳ್ಳಿಗಳು ಕೇಸಿಂಗ್ ಕಾಣಲ್ಲ.
ಅಲ್ಲೆಲ್ಲ ಅಲ್ಲೇ ನೋಡ್ಬೇಕು ನೀರು.
ಏನು ಹೇಳು?
ಇಲ್ಲ, ನೀರಲ್ಲಿ ಇಲ್ಲಿ ಓಪನ್ ಮಾಡೋಕ್ಕಾಗಲ್ಲ.
ಹಾಂ, ಇದಕ್ಕೆ ಏನು ಸ್ವಲ್ಪ ಸಾಕಾ ಸರ್?
ಹ್ಞೂ, ಈಗ ನೀರು ನೋಡ್ಲಿಕ್ಕೆ ಇಲ್ಲಿ
ಅಲ್ಲಿ ಓಪನ್ ಮಾಡಿದ್ದೀನಿ, ಅಲ್ಲಿ ಮೋಟ್ರ್ ಆನ್ ಮಾಡಿದ್ರೆ ಅಲ್ಲಿ ಬರುತ್ತೆ.
ಇಲ್ಲಿ ಬಿಸಿಲು ಬಂದಲ್ಲ
ಇಲ್ಲ, ಇಲ್ಲಿ ಬರುತ್ತೆ. ನಾನು ಮಾಡ್ತಿದ್ಯಾ?
ಉಳಿದದ
ಇಲ್ಲ, ಸುಮ್ಮನೆ.
ಹಾಂ, ಬಿಡಿ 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 ಬಿಡಿ, ಸಿಕ್ತಾಗೈತೆ ಬಿಡಿ.
ಹಾಂ,
ಕೇಸಿಂಗ್ ಕಾಣಲಿ ಅಂತ ಏನದ ಮರದ್ದೇ ಹಾಕಿದ್ರ?
ಹ್ಞೂ ಅದು ಇಲ್ಲ ಸರ್, ಅದಕ್ಕೆ ಒಂದು ರಬ್ಬರ್ ಹೋಸ್ ಬರುತ್ತೆ ಕ್ಯಾಪು, ಅಂದರೆ ಈ ಕಾಲರ್ ಬರುತ್ತೆ ನೋಡಿ ಹಾಂ, ಅದು ಅದನ್ನು ಹಾಕಿದ್ರೆ ಏರ್ ಔಟ್ ಆಗಲಿಲ್ಲ ಅಂತಂದರೆ ಹಿಂದ್ಗಡೆ ನೀರು ಸಕ್ ಮಾಡುತ್ತೆ.
ಹಾಂ, ರಬ್ಬರ್. ಹ್ಞೂ, ಎಲ್ಲೂ ಗಾಳಿ ಇದಾಗ್ದಂಗೆ. ಹ್ಞೂ ಹ್ಞೂ
ಇಲ್ಲಾಂದರೆ ಏನು ಸ್ಟಾಕ್ ನೀರು ಇರುತ್ತೆ ಅದು ಮಾತ್ರ ಬರುತ್ತೆ,
ಈಗ ಒಟ್ಟು ಎಲ್ಲಿ ಏರ್ ಇದಾಗ್ತಾ ಇಲ್ಲ.
ಎಲ್ಲಿ ಏರ್ ಆಗಲ್ಲ. ಅಲ್ಲಲ್ಲಿ ಎಲ್ಲಿ ಲೀಕೇಜ್ ಆಗುತ್ತಾ ಅದಕ್ಕೆ ಸ್ವಲ್ಪ ಎಲ್ಲ ಜಡಿ ಮಣ್ಣೆಲ್ಲ ಮಿಕ್ಸಿ ಪ್ಯಾಕ್ ಮಾಡಿದ್ದೆ ಮೊನ್ನೆ ಹಿಂಡ್ರದ್ದೆಲ್ಲ ಎಳೆಯೋದು ಸರ್.
ಹ್ಞೂ ಹ್ಞೂ ಇದನ್ನ ಡಿಗ್ಗರ್ಲಿ ಹೆಂಗ್ ಮಾಡಿಸಿದ್ರಿ ಇದು?
ಅದಕ್ಕೆ ಅದೇ ಹೇಳಿದ್ನಲ್ಲ, ಮಿಷನ್ ಬರುತ್ತೆ.
ಮಿಷಿನ್. ಹ್ಞೂ, ಸೇರ್
ಆ ಡಿಗ್ಗರಲ್ಲಿ ಈ ರೋಡ್ ಸೈಡಲ್ಲಿ ಸಾಯಿಲ್ ಟೆಸ್ಟ್ ಮಾಡಿಸ್ತಾರೆ ನೋಡಿ, ಆ ಥರದ್ದು.
ಆ ಥರ. ಹ್ಞೂ ಹ್ಞೂ
ಅದು ದೊಡ್ಡದಾಗಿ ಒಂದು ಹೊಂಡ ಮಾಡ್ಕೊಂತಾನೆ, ನೀರು ಬಿಟ್ಕೊಂತಾನೆ, ಪೌಡ್ರ್ ಹಾಕ್ತಾನೆ, ಅದು ಒಂದು ಕಲ್ಸಿಗೋವರೆಗೂ ಕೊರ್ಕೊಂಡು ಹೋಗುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಇದು ಮಾಡ್ತಿದ್ದೀವಿ.
ಇದು
ನಲವತ್ತ ಮೂರು ಅಡಿ ಇಳಿದಿದೆ.
ನಲವತ್ತ್ಮೂರು ಅಡಿ.
ಹ್ಞೂ, ಕೇಸಿಂಗ್ ಎರಡು ಕೇಸಿಂಗ್.
ಕೇಸಿಂಗ್ ಎಷ್ಟು ಹೋಗಿದೆ? ಹ್ಞೂ, ನಲವತ್ತು ಅಡಿ ಹೋಗಿದೆ.
ಹ್ಞೂ, ಗ್ಯಾಪ್ ಏನಿಲ್ಲ, ಅದೇ ಸ್ವಲ್ಪ ಅದು ಅಡಿಗೆ ಜಲ್ಲಿ ಹಾಕಿದ್ದೀವಿ ಒಂದು ಮೂರು ಅಡಿ.
ಇನ್ನು ಮೂರು ಅಡಿ ಮತ್ತೆ ಕೆಳಗೆ ಗ್ಯಾಪ್ ಇದೆ, ಪೂರ್ತಿ ತಳಕ್ಕೆ ಹೋಗಿದೆ. ಕೆಳಗೆ ಒಂದು ಸ್ವಲ್ಪ ತೂತು ಮಾಡಿದಾರ?
ಏಕ ಒಂದು ಕೇಸಿಂಗು ಪ್ಲೈನ್ ಬರುತ್ತೆ, ಇನ್ನೊಂದು ಕಟಿಂಗ್ ಕೇಸಿಂಗ್ ಬರುತ್ತೆ, ಮಿಷನ್ ಕಟಿಂಗ್.
ಹ್ಞೂ,
ಹಾಂ ಹಾಂ, ಹಿಂಗೆ ಅಡ್ಡಡ್ಡ ಬರುತ್ತೆ, ಬ್ಲೇಡ್ ಕಟಿಂಗು.
ಸ್ಲಾಟ್ ರೆಡಿ ಫ್ರೀಜರ್. ಹ್ಞೂ, ಫ್ರೀಜರ್. ಹ್ಞೂ
ಪೂರ್ತಿ ಒಂದು ಕೇಸಿಂಗ್ ಪೂರ್ತಿನೂ ಇಪ್ಪತ್ತಡಿ ಪೂರ್ತಿನೂ ಟ್ರ್ಯಾಕ್ಟರ್.
ಹ್ಞೂ
ಅದೇ ಡಿಗ್ಗರ್ ದೊಡ್ಡದಾಗಿ ಕೊರೆದಿರುತ್ತಲ್ವ, ಅದಕ್ಕೆ ಒಂದು ಟ್ರ್ಯಾಕ್ಟ್ರ್ ಜಲ್ಲಿ ಬೇಕು, ಬೇಬಿ ಜಲ್ಲಿ ಬೇಕು ಮಡಿಲಿ.
ಹ್ಞೂ ಪೂರ್ತಿ ಸುತ್ತಲೂ ಸುತ್ತಲೂ ಪ್ಯಾಕ್ ಮಾಡೋಕ್ಕೆ ಕೇಸಿಂಗ್ ಸುತ್ತಲೂ.
ಹಾಂ ಹಾಂ ಹಾಂ, ಆ ಮಣ್ಣು
ಹ್ಞೂ, ಈಗ ಇದು ಒಂದು ಒಂದು ವರ್ಷ ಆಯ್ತಾ?
ಜಾಸ್ತಿ ಆಯ್ತು ಸರ್, ಎಂಟು ವರ್ಷ ಆಯ್ತು. ಈ ಸರಿ ಮೋಟ್ರ್ ಬಿಟ್ಟಿದ್ದೀವಿ, ಈ ಸರಿ ಮೋಟ್ರ್ ಬಿಟ್ಟಿದ್ದೀವಿ.
ಬೋರ್ ಹಾಕಿ ಎಂಟು ವರ್ಷ ಆಯ್ತು. ಹ್ಞೂ ಹ್ಞೂ ಈಗ ಬೇಸಿಗೆಯಲ್ಲಿ ನಿಮ್ಗೆ ಕಡಿಮೆ ಆಗಿಲ್ಲ?
ಇಲ್ಲ ಅಂದರೆ ಇದು ಅದು ಎರಡು ಒಂದೇನೆ. ಬೇಸಿಗೆ ಕಡಿಮೆ ಆದರೆ ಅದು ಕೆಳಗಡೆ ನೀರನ್ನೆಲ್ಲ ಎಳೆದ್ಬಿಡುತ್ತೆ, ಅವಾಗ ಇದರಲ್ಲಿ ನೀರು ಶಾರ್ಟೇಜು, ಹಾಗಾಗಿ ಇದು ಖಾಲಿ ಓಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈಗ ಮಳೆ ಬಂದಾಗ ಇದರಲ್ಲಿ ಆನ್ ಮಾಡ್ಕೊತೀವಿ.
ಹ್ಞೂ
ಈ ಈ ಸರಿ ನೀರನ್ನ ಬಿಟ್ಟಿರೋದು ಇದು ಮೋಟ್ರ್ ಬಿಟ್ಟಿರೋದು.
ಮೋಟರ್ ಬಿಟ್ಟಿದ್ದು. ಇದಕ್ಕೆ ಎಷ್ಟು ಖರ್ಚಾಯ್ತು ಅಂತ?
ಅವಾಗ ಒಂದೆಲ್ಲ ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ
ನಲವತ್ತು. ಇದು ಬೆಸ್ಟ್ ಅಲ್ವಾ? ಅದಕ್ಕೆ ನೀವು ರಿಂಗ್ಗಳು ಇದಕ್ಕೆಲ್ಲ ನೋಡಿದ್ರೆ
ಇದಿಷ್ಟು. ಬಟ್ ಅವಾಗ ಇದು ಇರಲಿಲ್ಲ, ಇನ್ನು ನಾವು ಅದು ಮಾಡಿಸ್ತಾ ಇದ್ವಿ.
ಆನ್ ಮಾಡಿ ಪಂಪ್.
ಫೀಸು
ಅದರಲ್ಲಿ ಹೋಗ್ತು.
ಕಂಟಿನ್ಯೂಸ್ ಪ್ರೆಷರ್ ಬರುತ್ತಲ್ಲ, ಸೇಮ್ ಒಂದೇ ಪ್ರೆಷರ್.
ಹ್ಞೂ ಸರ್, ಹಳ್ಳ ಹರಿದು ನೀರು ಬಂತು ಅಂದರೆ ಇನ್ನೊಂದು ವರ್ಷ ನಮ್ಗೆ ಹಿಂಗೆ ಬರ್ತಾನೆ
ಹ್ಞೂ, ಎಷ್ಟು ನಲ್ವತ್ತು ಸಾವಿರ ರೂಪಾಯಲ್ಲಿ. ಮತ್ತೆ ಸ್ವೀಟ್ ವಾಟರ್ ಇದು, ಈ ನೀರಿದೆಯಲ್ಲ ಸಿಹಿ ನೀರು, ನೀವು ಬೋರ್ವೆಲ್ ಅಂತ ಎಂಟು
ನಲ್ವತ್ತು ಅದು ಇದು ಸರ್ ಒಂದು ಲಕ್ಷ. ಹಾಂ,
Video continue video.
ಈ ರಿಂಗಲ್ಲಿ ಮಾತ್ರ ಸ್ವಲ್ಪ ಮಣ್ಣು ಬರುತ್ತಲ್ಲ,
ಹಾಂ, ನೀರು ತುಂಬ ದಿವಸ ಆಯ್ತಲ್ಲ ಆನ್ ಮಾಡಿ, ಸ್ವಲ್ಪ ಸ್ವೀಟ್ ಬರುತ್ತೆ ಸರ್.
ಹ್ಞೂ ಸರ್.
ನೀರು ಟೆಸ್ಟ್ ಮಾಡ್ತಿದ್ರ?
ನೀರು ಮತ್ತು ಸ್ವಲ್ಪ ಕಿಲು ಬರುತ್ತೆ, ಸ್ವಲ್ಪ ನೀರಲ್ಲ, ಹಾಂ ಸ್ವಲ್ಪ ಕಿಲು ಬರುತ್ತೆ. ಇನ್ನು ಬೇರೆ ಕಡೆಗೆಲ್ಲ ಹೋಗ್ತಾ ಇದೆ ನೀರು. ಇಲ್ಲಿ ಬರುತ್ತೆ ಇಲ್ಲಿ.
ಅಂದ್ರೆ ಎಷ್ಟು ಇಂಚ್ ಪೈಪ್ ಅಣ್ಣ?
ಇದು ಎರಡೂವರೆ ಇಂಚು.
ಎರಡು ನೀರು ಫುಲ್ ಬರ್ತೈತಲ್ಲ?
ಹ್ಞೂ, ಅಲ್ಲಿ ಇನ್ನೊಂದು ತೋರಿಸ್ತೀನಿ ನೋಡಿ, ಅಲ್ಲಿ ಇನ್ನೊಂದು ಬೇರೆ ಇದೆ. ಆಫ್ ಮಾಡು.
ಇಲ್ಲಿ ಇನ್ನೊಂದು ಫಿಲ್ಟರ್ ಬೋರ್ ಇದಾವ?
ಇದೆ ಸರ್.
ಎಷ್ಟು ಖರ್ಚಲ್ಲಿ
ಏ ಎಂಬತ್ತು ಸಾವಿರ ಸರ್ ಇದು.
ಮತ್ತೆ ಇದಕ್ಕಿಂತ ನೀವು
ಐವತ್ತೈದು ಸಾವಿರ ನಮಗೆ ಇದನ್ನು ಕೊಟ್ಟರು.
ಟ್ರಾನ್ಸ್ಪೋರ್ಟೇಷನ್ ರೇಟ್ ಎಲ್ಲ ಸೇರಿ
ಹಾಂ, ಐವತ್ತೈದು ಸಾವಿರಕ್ಕೆ ನಮಗೆ ಒಂದು ಪೀಸ್ ಕೊಟ್ಟರು. ಮೂರು ಪೀಸ್ ಹಾಕಿದ್ದೀವಿ ನಾವು. ಹಾಂ, ಮೂರಿದು.
ಮೂರಿದಾವೆ ಇಂಥವು.
ಇದು ಒಂದಕ್ಕೊಂದು ಲಾಕ್ ಆಗುತ್ತೆ.
ಎಷ್ಟು ಎಂಟಡಿಗೆ ಒಂದ?
ಹಾಂ, ಎಂಟು ಎಂಟೂವರೆ ಒಂದಕ್ಕೊಂದು ಲಾಕ್ ಆಗುತ್ತೆ.
ಎಂಟು ಅಡಿ ಒಂದು ಮೂರು ಪೀಸ್ ಇದೆ.
ಇಲ್ಲಿ ಲಾಕ್ ಮಾಡಿ ಒಳಗೆ ಕುಡಿಸಿದ್ದೀವಿ ಇದರಲ್ಲಿ. ಹಾಂ, ಟ್ರೈನ್ ತಂದ್ಬಿಟ್ಟು ಇಳಿಸಿದ್ವಿ ಸರ್.
ಈಗ ಇದು ಇದು ಬೋರ್ ಖರ್ಚು ಎಷ್ಟು ಆಯ್ತು?
ಇದು ಒಂದು ಹನ್ನೆರಡು ವರ್ಷ ಹದಿನೈದು ವರ್ಷ ಆಯ್ತು ಸರ್.
ಹನ್ನೆರಡು ವರ್ಷ ಆಯ್ತು. ಹ್ಞೂ. ನೀರು ಎಷ್ಟು ನಿಂತು ಬಂತವು?
ಸರ್ ಮಾಮೂಲಿ ಈಗ ಇಲ್ಲಿ ಹೊಡೆದ್ರೆ ನಾಲ್ಕು ಮೋಟ್ರ್ ಇಟ್ರೂ ಬಗ್ಗಲ್ಲ ಇದು, ಅಷ್ಟು ಬರುತ್ತೆ.
ನೀರು ಬರುತ್ತೆ. ಈ ಬೇಸಿಗೆ ಅಷ್ಟೇ ಬರೋದು.
ಹಾಂ, ಅಷ್ಟೇ ಬರುತ್ತೆ.
ಆಮೇಲೆ
ಇದಕ್ಕೆ ಮೋಟ್ರ್ ಇಲ್ಲ ಸರ್, ತೆಗೆದ್ಬಿಟ್ಟಿದ್ದೀನಿ.
ಮೊನ್ನೆ ತೆಗೆದು ನೀರು ಮೇಲೆ ಕೆಳಗಡೆ ಕುಡಿಸಿದ್ವಿ, ನೀರು ಬಂತಲ್ಲ.
ನೀರು ಕೆಳಗಡೆ ಕುಂಡಿಸಿದ್ವಿ, ಚಿಕ್ಕ ಮೋಟ್ರಲ್ಲಿ ಕುಂಡಿಸಿದ್ವಿ.
ತುಂಬಿತು ಅಂತ ಮೇಲೆ ಕಟ್ಟಿದ್ವಿ.
ಹಾಂ, ಎತ್ಕೊಂಬಿಟ್ಟು ರೂಮಲ್ಲಿ ಇಟ್ಟಿದ್ದೀನಿ
ಹಾಂ,
ಹ್ಞೂ.
ಅಲ್ಲಿ
ಸ್ಟಾರ್ಟ್ರ್ ಇದೆ, ಸ್ಟಾರ್ಟ್ರ್ ಇಲ್ಲೇ ಇದೆ.
ಇದಕ್ಕೆಲ್ಲ ಖರ್ಚು ಈ ರಿಂಗಿಗೆಲ್ಲ ಸೇರಿ
ಸರ್. ಎಲ್ಲ ಒಂದು ಮೂರು ಲಕ್ಷ ಆಗಿತ್ತು ಸರ್.
ಒಂದು ಲಕ್ಷ, ಮೂರು ಲಕ್ಷ ಆಯ್ತು.
ಸರ್
ಅದು
ಹ್ಞೂ, ಇದೇ ಒಂದು
ಹಿಂಗೆ ಜಾಸ್ತಿ ಅಲ್ಲ ಸರ್, ಎಂಬತ್ತು ಸಾವಿರ ರೂಪಾಯಿ ಒಂದು.
ರಿಂಗಿಗೆ ನೀವು ಜಾಸ್ತಿ ಬಜೆಟ್ ಮಾಡ್ಕೊಂಡ್ರಿ.
ಅದು ನಮ್ಮ ಅಣ್ಣವ್ರಿಗೆ ನಂಗೆ ಇಲ್ಲಿ ಬೋರ್ ಕೊಡ್ತಿದ್ದೀನಿ, ನೀರು ಸಾಕಾಗ್ತಿಲ್ಲ ಅನ್ನೋದಕ್ಕೆ ಇದು ಕಟ್ಸೋಣ ಅಂತ ನೋಡಿದ್ವಿ.
ಹ್ಞೂ
ಆಲ ಬ್ಲಾಕಲ್ಲಿ ಹಂಗೆ ಕಟ್ಸ್ಕೊಂಡು ಪ್ರೆಷರಿಗೆ ತೆಳ್ಬಿಡುತ್ತೆ.
ಹ್ಞೂ ಬಟ್ ಆಳ ಜಾಸ್ತಿ ಅಲ್ಲ, ಮರಳಲ್ವ ಮರಳಿಂದ ಇದು.
ಹಾಂ, ತೆಳ್ಬಿಡುತ್ತೆ.
ಹ್ಞೂ
ಅದು ಕೆಲವೊಂದು ಫೇಲ್ ಆಗೋವೆ, ತೆಳ್ಳಿ ಒಳಗಡೆಗೆಲ್ಲ ಕ್ರ್ಯಾಕ್ ಬಂದ್ಬಿಟ್ಟು.
ಹ್ಞೂ. ಅಲ್ಲ, ನೀವು ಆರು ಅಡಿ ಕ್ಯಾಸ್ಟ್ ಮಾಡಿ ರಿಂಗ್ಸ್ ಒಂದೊಂದು ಬಳೆ ಬಿಟ್ಕೊಂಡು ಹೋಗೋಯ್ತಲ್ಲ,
ಅದು ಅಂದರೆ ನಮಗೆ ಇಲ್ಲಿ ಬಂದು ರೆಡಿ ಮಾಡ್ಕೊಡೋರು ಯಾರು ಇಲ್ಲ.
ಹಂಗಾಗಿ ನಿಮ್ಗೆ ಕಾಸ್ಟ್ಲಿ ಆಯ್ತು.
ಇದು ರೆಡಿ ಇನ್ಬಿಲ್ಟು ಬಂದ್ಬಿಡುತ್ತಲ್ಲ.
ಕಂಟಿನ್ಯೂ.
ಅಲ್ವಾ?
ಅಲ್ಲೂ ಅಡಿಕೆ ಗಿಡ
ಕ್ಯಾಪ
ಓಪನ್ ಮಾಡಿ ಅಲ್ಲಿ ಮುಂದ್ಗಡೆ ಒಂದು ಟ್ಯಾಪ್ ಓಪನ್ ಮಾಡಿ.
ಇದೆಲ್ಲ ಬೋರು.
ಹ್ಞೂ ಸರ್, ಅದು
ಮತ್ತೆ ಇದು ಇದಿಲ್ಲಲ್ಲ, ಇದಕ್ಕೆ ಸಬ್ಮರ್ಸಿಬಲ್ ಹಾಕಿದ್ರ? ಸಬ್ಮರ್ಸಿಬಲ್
ಹಾಂ, ಅದೇ ನಾನು ಹೇಳಿದ್ನಲ್ಲ, ಡಿಗ್ಗರಲ್ಲಿ ತಮಿಳ್ನಾಡವ್ರು ಕೊರಿತಾರೆ ಅಂತೇಳಿ.
ಹಾಂ, ಡಿಗ್ಗಲ್ಲಿ ಮಾಡಿರೋದ? ಹಾಂ,
ಅದು ಏಳು ಇಂಚ್ ಕೇಸಿಂಗ್ ಹಾಕ್ಬಿಟ್ಟು ಕೇಸಿಂಗಲ್ಲಿ ಕೊರ್ಸಿದ್ದೀನಿ ನಾನು.
ಇದೇ ವಿಡಿಯೋ ಬೇರೆ.
అవునా సార్?
ಹಾಂ,
ಇದು ಕೆಲಸ ಒಳ ತೆಗೆಯೋದು ಮಣ್ಣು.
ಇಲ್ಲ, ಒಂದು ನಿಮಿಷ ಬಾಯ್ ಇಲ್ಲಿ ಬಾಯ್. ಈಗ ನೀನು ಬಾಯ್ ಕೈಯಲ್ಲಿ
ఒక నిమిషం సార్, నేను అప్పపోతాను, ఇది కన్వర్ట్ చేద్దాం.
ಹೌದಾ?
ಇಪ್ಪತ್ತು ಇಪ್ಪತ್ತೆರಡು ಅಡಿ ಇಪ್ಪತ್ನಾಲ್ಕು ಅಡಿ ಬೋರ್ ಇದೆ.
ಬೋರ್ ಇದೆ. ಹ್ಞೂ,
ಅಲ್ಲಿಂದ ನಾನು ಸೆಕ್ಷನ್ ಮಾಡ್ಕೊಂಡು ಮೋಟ್ರ್ ಕುಂಬಿಸ್ಕೊಂಡಿದ್ದೆ.
ನೀವು ಸೆಕ್ಷನ್ಗೋಸ್ಕರ ಇದು ಚೇಂಬರ್ ಕಟ್ಟಿದಾರಲ್ಲ,
ಹಾಂ, ಚೇಂಬರ್ ಕಟ್ಟಿದೆ ಅಂದರೆ ಒಂದು ಐವತ್ತಡಿ ಅದು ಮೋಟ್ರಿಗೆ ಕೆಪಾಸಿಟಿ ಇರಲ್ವಲ್ಲ, ಅದಕ್ಕೋಸ್ಕರ ಇಪ್ಪತ್ತಡಿ ಬಾವಿ ಮಾಡಿದ್ದೆ.
ಹಾಂ, ಅದಕ್ಕೋಸ್ಕರ ಇದನ್ನ ಬಾವಿ ಮಾಡಿರೋದಷ್ಟೇ. ಇಲ್ಲಾಂದ್ರೆ ಬಾವಿ ಮಾಡೋದು ಬೇಕಿಲ್ಲ ಇದು.
ಇದು ಫಸ್ಟ್ ಬೋರ್ ಸರ್ ಇದು. ಹಾಂ, ಫಿಲ್ಟರ್ ಬೋರ್ ಇಪ್ಪತ್ತೈದು ವರ್ಷದ ಮೇಲಾಗಿದೆ.
ಹ್ಞೂ, ಇಪ್ಪತ್ತೈದು ವರ್ಷ ಆಯ್ತು ಫಿಲ್ಟರ್ ಬರೋದು
ಹಾಂ ಹಾಂ ಮಳೆ ಬಂದರೆ ನಾರ್ಮಲಾಗಿ ಇಷ್ಟು ಬಂದ್ಬಿಡುತ್ತೆ.
ಜನ.
ಹಾಂ, ಜಲ ಈ ಕಡೆ ಹಳ್ಳ ಇದೆ.
ಹ್ಞೂ ಹ್ಞೂ
ಅದು ಒಂದ್ಸರಿ ಹರಿತು ಅಂದರೆ ನಮ್ಗೆ ಇನ್ನು ಎರಡು ವರ್ಷ ಬಂದಿದೆ.
ಹ್ಞೂ ಈಗ ನೀರು ಇಷ್ಟ ಮೇಲೆ ಐತಲ್ಲ,
ಹಾಂ, ಮೇ ಮೇಲೆ ಬಂದಿದೆ ಸರ್. ಈಗ ಬೇಸಿಗೆನಲ್ಲಿ ಫುಲ್ ಕೆಳಗಡೆ ಹೋಗುತ್ತೆ.
ಈ ವರ್ಷ ಬೇಸಿಗೆಯಲ್ಲಿ ನೀರು ಕಡಿಮೆ ಆಗಿಲ್ಲ. ಹ್ಞೂ, ಆದ್ರೂ ನೀರು
ನೀರು ಮಾಮೂಲಿ ನೀರು ತೊಂದರೆ ಇಲ್ಲ.
ಬಟ್ ನೀರು ತೊಂದರೆ, ತೋಟದ ತೊಂದರೆ ಇಲ್ಲ, ನೀರಿಗೆ ಬರ ಇಲ್ಲ.
ಇಡೀ ಮೂರು ಎಕರೆಗೆ ಅಷ್ಟು ನೀರು ಇದೆ, ಒಂದೇ ಬಾರ್ಲು ಬರುತ್ತೆ.
ಹದಿಮೂರು ಅಡಿ ಇದು ಒಂದೇ ಬೋರಲ್ಲಿ ಉಳಿಸ್ತೀನಿ. ಈಗ ಎರಡು ಮಾಡ್ಕೊಂಡಿದ್ದೀನಿ.
ಇದೇ ಥರದ ಎರಡು ಬೋರು.
ಹ್ಞೂ, ಇದು ಮ್ಯಾನ್ಯಲ್ ನಾವು ಕಟ್ಟಿರೋದು ಸರ್.
ಇದು ಎಷ್ಟು ಎಚ್ ಪಿ ಮೋಟ್ರ್ ಇದೆ? ಎಷ್ಟು ಎಚ್ ಪಿ?
ಇದು ತ್ರೀ ಎಚ್ ಪಿ.
ಮೂರು ಎಚ್ ಪಿ.
ಹಾಂ, single phase motor.
ಹ್ಞೂ ಹ್ಞೂ
Five H P ಇಟ್ಕೊಂಡಿದ್ದೆ.
ಇಪ್ಪತ್ತೈದು ವರ್ಷದಿಂದ ಈಗ ಇಪ್ಪತ್ತಡಿ ಆಳದ ಒಂದು ಗುಂಡಿ ಇದ್ರ first J C B labour ತೆಗೆದು ಇದೊಂದು ಗೋಡೆ ಕಟ್ಟಿ ಆಮೇಲೆ ಅದನ್ನು ಬೋರ್ ಕೊಡ್ದು
ಹಾಂ ಹಾಂ ಬೋರ್ಗು ಎಲ್ಲ ಕೊರೆದು ನೀರು ಬರ್ತಾ ಐತೆ ಅಂದಮೇಲೆ ಇದನ್ನೆಲ್ಲ ರೆಡಿ
ಆಮೇಲೆ ಬಾವಿ ಈ ಗೋಡೆ ಕಟ್ಟಿ
ಇದು ರೆಡಿ
ಮಾಡ್ಕೊಂಡು
ಬಾವಿ ಕಟ್ಟಿ.
ಮಾಡಿದ್ದು.
ಈಗ ಪಂಪ್ ಆನ್ ಮಾಡ್ಬೋದಾ?
ಮಾಡ್ಬೋದು.